ನನಗಂತೂ ಸಾಕ್ ಸಾಕಾಗೈತಿ ಈ ಚಂದ್ರಿ ಸಲುವಾಗಿ. ಅಲ್ಲ, ಈ ಚಂದ್ರಿ ನಮ್ಮಿಬ್ಬರದೊಳಗ ಯಾರನ್ನ ಲವ್ ಮಾಡಾಕತ್ತಾಳಂತ ಒಂದು ಗೊತ್ತಾಗಲ್ಲ. ಇವತ್ತ ಬರ್ಲಿ, ಆಕೆ ಮುಂಗ ಹಿಡ್ದ ಕೇಳ್ತಾನ ಯಾರನ್ನ ಲವ್ ಮಾಡಾಕತ್ತಿ ಅಂತ.
ಸಂತಿಗೆ ಬಂದಾಗ ಬೆಟ್ಟಾದ ನನ್ನ ಗೆಳೆಯ, ನೀರಿಗೆ ಬಂದಾಗ ಬೆಟ್ಟಾದ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ. ಜಾತ್ರೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ.
ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ, ಗೆಳತಿ ಗೆಳತಿ ಸಾಯಲೇನ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ, ಗೆಳತಿ ಗೆಳತಿ ಯಾಗೇಳ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬರೆದವ ಮದುವೆದ ಆರಾಧನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬರೆದವ ಮದುವೆದ ಆರಾಧನ. ದೇವಾನು ದೇವತೆಗಳಿಗೆ ದೂರಾದರು, ನಾನೆಲ್ಲಿ ಒತ್ತರಬೇಕು ಮಾಡರು. ಕಲಿಯುಗದ ಕೃಷ್ಣನು ನಾನು ಕಳ್ಕೊಂಡು ಕುಂತೇನು, ಕಲಿಯುಗದ ಕೃಷ್ಣನು ನಾನು ಕಳ್ಕೊಂಡು ಕುಂತೇನು.
ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲ ಗೆಳತಿ.
ಹೌದ.
ಆ ದೇವರು ಬಿಟ್ಟಿಲ್ಲ, ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ಬಹಳ ಜಾತಿ ಒಂದಾಗಲಿಲ್ಲ. ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲ ಗೆಳತಿ. ದೇವರನ್ನು ಬಿಟ್ಟಿಲ್ಲ, ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದಿಲ್ಲದವನು ಹೇಳಿ ಬಿಡು. ಮನಾನೆ ನಿನಾನೆ ಜೋನಿ ಎಂದು, ನಿನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ಮನಾನೆ ನಿನಾನೆ ಜೋನಿ ಎಂದು, ನಿನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ಪ್ರೀತಿಯಿಟ್ಟ ಮಾತು ಹೇಳಿ.
ಎಲ್ಲರಾದಿಯ ನನ್ನ ರಾಣಿ, ಹೆಂಗರಾದಿಯ ನನ್ನ ರಾಣಿ.
ಸೈಕಲ್ಲ ತೂಗೊಂಡ ಬರತೀನಿ, ತಾಟದ ಹಾದ್ಯಾಗ ಇರತೀನಿ, ನಿನ್ನ ಕೈಯ ಹಿಡ್ಕೊಂಡ ನಿಂತೀನಿ, ನಿನ್ನ ದಾರಿ ಕಾಯ್ಕೋತ ಕುಂತೀನಿ, ಸಂತಿಗೆ ಬರತಾಳ ಅನತೀನಿ, ಬರಲಿಕ್ಕ ನಾ ಬಾಳ ಮರಗೀನಿ, ನೆನಪ ತೆಗೆದ ಹೇಳ್ತೀನಿ.
ಹೌದ. ಹೋಲ್ ಬಿಡೋ ಬಡಗಿ ಬಶ, ಅಲ್ಲಿ ಇವತ್ತು ಕೆತ್ತಕ್ಕೆ ಏನ್ ಸಿಗ್ಲಿಲ್ಲ ಹೆಂಗ್ ನಿನಗ? ಹಿಂಗ್ ನಿಂತಿಲ್ಲ ಯಾಕ?
ಬಾರ ಚಂದ್ರಿ ಬಾ, ನೀ ಈಗ ಬಂದಿಯಲ್ಲ, ನಿನ್ನ ಕೆತ್ತಿದ್ರ ಆತ.
ಏ ಹೆಂಗತ್ತ ಮೈಯಾಗ ನೋಡು ಮಗನ, ನಡುವಿಗೆ ಸೆರ್ಗ ಸುತ್ತಿ ಕೈಯಾಗ ಬಳಿ ಏರಿಸಿ ಎದಿ ಮ್ಯಾಗ ಕುಂತ ನಾಲ್ಕತ್ರ ಹಿಟ್ಟು ನಾದ್ರ ಬೆವ್ರು ಬಂದು ಹೋಗಿರ್ಬೇಕು ನಿನಗ.
ನಾದ್ತೀರ್ಯಾ ನಾದ್ರ್ಯಾ, ಅದೇ ನಮಗೇನು ಹೊಸದಲ್ಲ. ನೋಡ್ ಚಂದ್ರಿ, ನೀ ನಾದಿದ್ರು ಒಂದ, ನಾವು ನಾದಿದ್ರು ಒಂದ, ಒಟ್ನ್ಯಾಗ ಇಟ್ಟ ರೊಟ್ಟಿ ಮೆತ್ತಗಾಗಿ ನಮಗೊಂದು ರೊಟ್ಟಿ ಸಿಕ್ಕರೆ ಸಾಕ.
ಹೌದ? ಹಾಗಾದ್ರೆ ನಿನ್ ಜೀವನದಾಗ ಒಣಕಿ ಒಬ್ಬ ನೋಡಿ ಏನ?
ಅಕ್ಕೆಲ್ಲ ನೋಡಾಕ ಅವಾಗ ಸತ್ತೋಗ್ಯಾಳ.
ಯಾವ ಮಗ ಹೇಳಿದ ಸತ್ತ ಅಂತ ಇದ್ರ ನಿಂತದ ಕಣ್ಣೆ ಕಾಣಲ್ಲೇನು?
ಏನ ನೀನ ಒಬ್ಬ ಮತ್ತ ಒಣಕೆಲತ್ತೆ
ಹಾ, ಮಗನ ಮನೆ ಚೆನ್ನ ಇಸ್ಕೊಂಡು ಹೋಗ್ಯಾಳ ಯಾಕ?
ಅಗ್ರೋ ನಿಮ್ಮ ಅವ್ರು ಹೋಗಿರತ್ತ ಕೈಯಾನ ಒಣಗಿ ಮತ್ತೊಬ್ಬರ ಕೈಯಾಗ ಕೊಟ್ಟ ನೀವೇನು ಬಸವನ ಗುಡಿಯನ ಗಂಟಿ ಬರ್ಸ್ಬೇಕಂತ ಮಾಡಿರೇನ? ಬೇಕಾದ್ರೆ ನಮ್ಮ ಮನ್ಯಾಗ ಒಂದು ಹಳಿ ಒಣಗಿ ಐತಿ, ಕೊಡ್ತಾನ ಬಾ.
ವಲ್ಪ ಹಳಿ ಒಣಕಿ ಅಲ್ಲಿ ಏನೇ ಇದ್ರು ಹೊಸ ವಾಣಿಕಿನ ಬೇಕು ನಮಗ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಹೊಸ ಒಣಕಿ ಕೆತ್ತಿ ರೆಡಿ ಮಾಡಿ ಇಟ್ಟನ, ಸಂಜೆ ಮಳೆ ಮನೆ ಕಡೆ ಬಾ, ಕೊಡ್ತಾನ ಕೈಯಾಗ ಹಿಡ್ಕೊಂಡು ಹೋಗತ್ತೆ.
ವಾಣಿಕೆ ಸುದ್ದಿ ಹೇಳಿ ನನ್ನ ಮನಸ್ಸು ಕೆಣಕಿದಿಲ್ಲ ನನ್ನ ರಾಜ್ಕುಮಾರ.
ಮತ್ತ್ಯಾಕೆ ದನ ಮಾಡ್ತೀಯ ನನ್ನ ಶಿರೋಳ ರಾಣಿಯ?
ಹೊಡಿ ಜಡಸ
ಮತ್ತೆ ಬಿಡಬೇಡ.
ಕಟ್ಟೆಯ
ನೀಯದಿ ಚಂದಳ ಗೊಂಬಿ ನೋಡಕ ನೀ ಗಜಿ ನಿಂಬಿ, ಬಣ್ಣದ ಮಾತಿಗೆ ಹಾಳಾಗಿ ಹೋದೇನು ಗೆಳತಿ ನಿನ ನಂಬಿ. ಪ್ರೀತಿ ಹೊಳಿಯಾಗ ಪ್ರೀತಿ ತುಂಬಿ ಬಿಟ್ಟ ಹಾದಿ ನನ್ನ ಹೊಸದಿ. ಪ್ರೀತಿ ಹೊಳಿಯಾಗ ಪ್ರೀತಿ ತುಂಬಿ ಬಿಟ್ಟ ಹಾದಿ ನನ್ನ ಹೊಸದಿ.
ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್.
ಹೊಡೆ ಕಟ್ಟೆ.
ನೀಯದಿ ಚಂದಳ ಗೊಂಬಿ ನೋಡಕ ನೀ ಗಜ ನಿಂಬಿ, ನೀಯದಿ ಚಂದಳ ಗೊಂಬಿ ನೋಡಕ ನೀ ಗಜ ನಿಂಬಿ, ಬಣ್ಣದ ಮಾತಿಗೆ ಹಾಳಾಗಿ ಹೋದೇನು ಗೆಳತಿ ನಿನ ನಂಬಿ. ಪ್ರೀತಿ ಹೊಳಿಯಾಗ ಪ್ರೀತಿ ತುಂಬಿ ಬಿಟ್ಟವಾದಿ ನನ್ನ ಹೊಸದಿ. ಪ್ರೀತಿ ಹೊಳಿಯಾಗ ಪ್ರೀತಿ ತುಂಬಿ ಬಿಟ್ಟವಾದಿ ನನ್ನ ಚೋರಿ ಹಾಳ ಮಾಡಿ ನಕ್ಕೊಂತ ಕುಂತೆಲ್ಲ, ಚೋರಿ ಹಾಳ ಮಾಡಿ ನಕ್ಕೊಂತ ಕುಂತೆಲ್ಲ.
ಏ ಬದಿಗ್ಯಾ, ಆದಾಗಲೇ ನಾನು ಹುಡುಗಿ ದೂರಿ ಡ್ಯಾನ್ಸ್ ಮಾಡಾಕತ್ತಿ ಅಲ್ಲಿ. ಏ ಕಾಲ್ ಮುದಿ ಒಂದು ಕಾಲ್ ಮಲ್ಲೆ ಬದಿ ಒಂದು.
ಲೇ ಮಗನ ಚೆನ್ನ, ಇದು ನನ್ನ ಹುಡುಗಿ. ನೀ ಇದಕ್ಕೆ ಏನಾರ ತಲೆ ಹಾಕಿದಂದ್ರ ಮಗನ ನಿನ್ ತಲೆ ತಗೇನ ಹುಷಾರಿರು. ಬಾ ಚಂದ್ರಿ ಇತ್ತಾಗ.
ಲೇ ಬತ್ಯಾ, ಈಕಿ ನಾನು ಹುಡುಗಿ ಅದಾಳ. ಏ ಚಂದ್ರಿ ಬಾಯ್ ಕಡೆ.
ಲೇ ಚಂದ್ರಿ, ಈ ಮಗನ ಹತ್ರ ಹೋಗ್ಬೇಡ, ಈ ಮಗಗ ಕಾಮನಿ ರೋಗ ಐತೆ, ಬಾ ಇತ್ತಾಗ.
ಏ ಚಂದ್ರಿ, ಇವನ್ ಮಾತು ನಂಬರ್.
ಏನ
ಈ ಮಗಗೆ ಯಾವ್ದು ಹೋಗೈತೆ ಅನ್ನೋ ಗೊತ್ತಾತದ, ನೀ ಭಾಳ ನಗತಿ ಇಲ್ಲಿ. ದೂದಿ ದೂದಿದು ಹೋಗೈತೆ ಅವನು.
ಏ ಸಾಕು ನಿಂದ್ರಸು, ನಿಮ್ಮ ಹೊಡ್ಡ ಉರ್ಲಿ ಅಂತೀನಿ. ಆ ಕಡೆ ಬಾ ಈ ಕಡೆ ಬಾ ತೆಳೆದಾಡಕ ನಾನು ವಾಲಿಬಾಲ್ ಮಾಡ್ರಿ ಹೆಣ್ಣು ಮಕ್ಕಳ್ರೆ ಇಬ್ರು ಕೂಡಿ. ನನಗ್ ಗೊತ್ತೈತೆ ಇಬ್ಬರಿಗೆ ಕಾಮದ ರೋಗ ಐತಿ ಅಂತ.
ಏ ಚಂದ್ರಿ, ಅದೆಲ್ಲ ಹಾಳಾಗಿ ಹೋಲಿ. ಇವತ್ತು ನೀ ಯಾರನ್ನ ಲವ್ಸ್ ಮಾಡ್ತಿ ಅನ್ನೋದು ಹೇಳಬೇಕು ನೀ.
ಏನ್ ಮಾಡ್ಲಿ?
ಯಾರು ದೋನ್ಯಾಗ ಕಾಲಿತ್ತು ಆಟ ಆಡ್ಬೇಕಂತ ಮಾದೇನು?
ಯಾಕ ಏನಾಗೈತೆ? ಹಾ
ಅವಂಗೂ ಹೂ ಅತ್ತಿ, ನನಗೂ ಹೂ ಅತ್ತಿ, ಇದನ್ನೇ ದೇವತಿ ಗೊತ್ತಾ?
ಹೌದು ಚಂದ್ರಿ, ಎರಡು ತರ ಒಂದು ಡಿಸೈಡ್ ಆಗಬೇಕಾಗತ್. ನೀನ್ ನನ್ ಲವ್ ಮಾಡ್ತೇವ, ಏನ್ ಹಂಗ್ ಸಟ್ ಅಕ್ಕ್ಯೋ, ಎರಡು ಒಂದು ಹೇಳ.
ನೋಡ್ರಿ, ಇಬ್ರು ನನ್ನ ಕಿಲಾಡಿ ಹೋರಿಗಳ, ಇಬ್ರು ಎರಡು ಕಣ್ಣಿದ್ದಂಗ. ಒಂದ್ ಕಣ್ಣಿಗೆ ನೋವಾದ್ರ ಒಂದ್ ಕಣ್ಣಿಗೆ ಅಳು ಬರುತ್ತ. ಇಬ್ರು ನನಗೆ ಹೆಂಗಾರ ಕಳ್ಕೊಲ್ಯವು.
ಮತ್ತೇನು ತಮಿತ ಸರ್ಕಾರ ಮಾಡ್ಬೇಕಂತ ಮಾದೇನ?
ಅದೆಲ್ಲ ಆಗುದಿಲ್ಲ. ಯಾರನ್ನ ಲವ್ತ್ ಮಾತಿ ಅನ್ನೋದು ನನಗೆ ಹೇಳ್ಬೇಕು.
ನಾವು ಮಾಡ್ತೀನಿ,
ಅದ ಯಾರು ನಾವು ಮಾತಿ ಅನ್ನೋದು ಹೇಳ್ಬೇಕೀಗ.
ನಾವು ಮಾಡಕ್ಕೆ.
ಅವ್ವ ನೀ ಆಗಾಕತ್ತ.
ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ, ಇಬ್ಬರಿಗೆ ಯಾಕ ಹಿಡ್ಸಿದೀಯ ಪ್ರೀತಿಯ ಹುಚ್ಚ. ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ, ಇಬ್ಬರಿಗೆ ಯಾಕ ಹಿಡ್ಸಿದೀಯ ಪ್ರೀತಿಯ ಹುಚ್ಚ.
ಏಯ್ ಮುಚ್ಚರ ನಿಮ್ ಬಾಯಿ ನಂತೀನಿ. ಸರ್ಕಾರ ಸಿಗು ಮಟ್ಟ ಅಟ್ಟ ನಂದಲ್ಲ, ನಮ್ಮ ಅಪ್ಪಂದಲ್ಲ, ನಾವ್ರಿಬ್ರು ನೀವು ಶಿಸ್ತಂಗಿ ಯಾವ ನನ್ನ ಜೋಡಿ ಡ್ಯಾನ್ಸ್ ಮಾಡ್ತಾನಲ್ಲ ಅವನ್ ನಾನು ಮದ್ವೆ ಆಕಿ.
ಏ ಏ ಬತ್ಯಾ ಒಂದು ಐದಾಲಿ
ಓ ನೀವು ಬರ್ರಿ ಕಾಲಿದ್ರೇನ ನಾವು ಮಾಡ್ತೀವಂತ.
ಚಂದ್ರಿ, ಕೆತದಲ್ಲಿದ್ದ ಕಮಲವನ್ನು ನಿನಗೆ ಕಿತ್ತು ಕೊಡುವೆನು, ನೀ ನನ್ನ ಮದುವೆ ಆಗ.
ಎದ್ರಾಗಿಂದ ಕಿತ್ ಕೊಡ್ತಿ,
ಕೆತದಲ್ಲಿದ್ದ ಕಮಲವನ್ನು ಕಿತ್ತು ದಿನ ಕೈಯಾಕ ಕೊತ್ತನು
ನೀ ಕಿತ್ ಕೊಡ್ತಿ, ಎಲ್ಲಿ ಇಟ್ಕೊಲಿ?
ಕಮಲ
ಲೇ ಚೆನ್ನ, ಇಲ್ಲಿ ನೋಡಿ, ಇಲ್ಲಿ ಕೈ ಹೆಂಗೈತಿ ಮಗನ. ಇದ್ರಲ್ಲಿ ಒಂದು ನಾಲ್ಕಿಟ್ಟು ಸೀದಾ ಸ್ವರ್ಗಕ್ಕೆ ಹೋಗಿ ಹುಷಾರಿರ.
ಬತ್ಯಾ ಒಂದು ಐದಾಲೆ.
ಹೋಗಿ.
ನಂದು ಕೆತರದಿಲ್ಲ ಕಮಲ ಅಂದರೆ ಬಿ ಜೆ ಪಿ ತದಕಾದ, ನಿನ್ನ ತೈ ಅಂದ್ರೆ ಕಾಂಗ್ರೆಸ್ ತದಕಾದ, ಇವದಕ್ಕೂ ತಮಿತ ತದಕಾದ ಮಾಡ್ಕೊಂಡು ಬಾ.
ಹೌದಲೇ ಮಗನ, ಹಿಂದ್ಯಾಗ ಕುಮಾರ ನನಗತೆ ಮಾಡಿ ಐದು ವರ್ಷ ಅವಧಿ ಮುಗಿದಿಂದ ಸೀಟ್ ಬಿಟ್ಟು ಕೆಳಗೆ ಇಳಿ ಅಂದ್ರು ಇಳಿ ಮಗ ಅಲ್ಲ ನೀ.
ಏ ನಿಮ್ಮ ಮತ್ತೆ ಹಂಗೆಲ್ಲ ಕುಮಾರವ್ರ ಹೆದರ್ ತೆಗಿಬಾರ್ದು. ನಾವೇನು ಅವ್ರಗತೆ ನೀಟ್ ಗಿತ್ತಿ ತಿಳ್ಕೊಂಡೆ ನಮ್ಮ ಮಗನ. ಹಂಗೇನು ಮಾದಂಗನ್ನ ನಿಮ್ಮ ತೀರ್ಥ ನಿಮಗೆ ಬಿತ್ಕೋತೀವಿ.
ಏಯ್ ಸಮರ, ನಾನು ಸೀಟ್ ನಿನ್ನ ಸೀಟ್ ಇದು ಯಾಕೆ ಜಗಳಾಡಕತ್ತೀರಿ? ಸೀಟ್ ಇದ್ದಾರ ಅಲ್ಲಿ ಕೂತಾರ, ನೀವು ನನ್ನ ಜೋಡಿ ಡ್ಯಾನ್ಸ್ ಮಾಡ್ರಿ, ಇಬ್ರನ್ನು ಮಾಡ್ತೀನಿ.
ಈಗ ಧ್ಯಾಂತ ಮೋನ ದಪ್ಪ ಹಂಗದ
ಲವ್ ಹಾ ಏನ್ ದಪ್ಲಿ
ಧ್ಯಾಂತ ಮಾಡ್ತೀವಲ್ಲ ಇಬ್ದು.
ಡ್ಯಾನ್ಸ್ ಮಾಡ್ತೀವಿ ಇಬ್ರು.
ಮಾಡ,
ಈಗ ಇಬ್ಬದು ತ್ಯಾಂದ ಹಾಕಂದ್ರ ಅತ್ತಲ್ಲ ನೀನು
ಹಾ ಮಾಡೋಣ.
ಯಾವ ಚೇಂಜ್ ಮಾಡ್ತಾನ ನನ್ನ ಮದುವೆ.
ಬಾಲೆ ಬತ್ತೆ ಯಾಕಡೆ ಈ ಕಡೆ ಬಾಲೆ
ಹಾ ಅದೇ ಹೌದ, ಕೋಲಾಪುರ ಕುದುರೆ ಕುಣದಂಗ ಆತು. ನಾ ಕುಣ ತೋರಿಸ್ಲ್ಯಾ? ಬೇಕಾರೆ ಅದನ್ನೇ ಹಿಡಿದು ಕುಣ ತೋರಿಸ್ತೀನಿ ನೋಡ್ಬೇಕಾರ.
ಅಲ್ಲ, ಅವ್ರ ಹಲಿಗೆಗತೆ ತಾತಾದ ಮನೆ ಮುಂದೆ ಬಾದ್ಕೋತ ಕೂತ ನಾವೇನು ಹಿಂಗ ಹಿಂಗೆ ಬಾದ್ಕೋತ
ಅಲ್ಲ ಚಂದ್ರಿ, ಸತ್ತಾರು ಮನೆ ಮುಂದ ಹಲಿಗಿ ಬಡ್ದಂಗ ಬಡದ್ರ ಹೆಂಗ ಕುಡಿಬೇಕು ನೀನ ಹೇಳ.
ಒಂದ ಒಂದ
ಹಂಗಾದ್ರ ನನ್ ಜೋಡಿ ಹೊಡಿ.
ಹೋಗಿ ಮತ್ತೆ ತಡ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಬಾಡಿ ಬಾಡಿ ಸುಮ್ಮನೆ ಹೊಡೆಯ ಬಾಡಿ,
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಬಾಡಿ.
ಇದು ಇರಬೇಕಂತ ಮೋಡಿ ನೀ ಮಾಡಿದೆ ನನಗ ಮೋಡಿ, ಇದು ಇರಬೇಕಂತ ಮೋಡಿ ನೀ ಮಾಡಿದೆ ನನಗ ಮೋಡಿ. ಹೇ ಬಾಡಿ ನೋಡಿ ಒಂದ ಹೋದ ನಿಂತ ಬಿಟ್ಟನ ಹುಡುಗನ ಗಾಡಿ. ಅಲ್ಲಲ್ಲಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಗಾಡಿ.
ರಸ ಬಟ್ಟ ಹೊಗಬಾಟ ಗೇರ ಬಟ್ಟ ಬೀಳಬಾಟ, ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ. ಕೊಡತೀನಿ ಬಾರ ಮುತ್ತ ತಂದೀನಿ ಮೂಗಿಗೆ ನತ್ತ, ಕೊಡತೀನಿ ಬಾರ ಮುತ್ತ ತಂದೀನಿ ಮೂಗಿಗೆ ನತ್ತ. ನಡು ನೀರಿನಾಗ ಬೆತ್ತ ಹುಡುಗಿ ಮಾಡ ಬ್ಯಾಡ ಗಾತ. ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ.
ಪುಂಗಿನ ಹೇಳುವ.
ಆ ವಾ
ಇದು ಯಾಕೋ ಸರಿ ಅನಿಸ್ಲಿಲ್ಲ ನನಗ.
ನಿನ್ನ ಪುಂಗಿನ ಇಲ್ಲಪ್ಪ, ನಾ ಏನ್ ಮಾಡ್ಲಿ?
ನಾ ಬ್ಯಾರೇ ತೆಗೆದಿಟ್ನಿ ಚೀಜ. ಸೀರೋಳ ಪೊರಿಯೊಬ್ರು ರಬಕ ಈ ನಾಟಕದಾಗ ಸೊಂಟ ಹೊಸಿ ಸೊನ್ನಿ ಮಾಡಿ ಸಿಗ್ನಲ್ ಕೊಡ್ತಾಳೆ.
ಹೌದು.
ಗಲ್ಲಕ್ಕ ಚುಕ್ಕಿ ಇಟ್ಟ ಮನಗಂದನಗ ಮೀಡಿ ಉಟ್ಟ ಹರಿಯದ ಹುಡುಗನ್ನ ಹಳ್ಳ ಹಿಡ್ಸ್ಯಾಳು.
ಬಾದಾಮಿ ಪೋರಿಯೊಬ್ಳು tolamatti ನಾಟಕನಾಗ ಸೊಂಟ ಹಸಿರು ಮಾಡಿ ಸಿಗ್ನಲ್ ಕೊಡ್ತಾಳು. ಬಗಲಲ್ಲಿ ಪೋರಿಯೊಬ್ಳು tolamatti ನಾಟಕನಾಗ ಸೊಂಟ ಹಸಿ ಸಿಗ್ನಲ್ ಸಿಗ್ನಲ್ ಕೊಡ್ತಾಳು. ಗಲ್ಲಕ್ಕ ಚುಕ್ಕಿ ಇಟ್ಟ ಮನಗಲ ಮೀರಿ ಬಿಟ್ಟ ಹರಿ.